ಆ ಮುಸ್ಲಿಂ ಜನಾಂಗಕ್ಕೆ ಈ ವೋಟಿನ ಪವರೇ ಇಲ್ಲ ಅಂತ ಮಾಡಿಬಿಟ್ರೆ ಕಾನೂನು, ಆಗ ಎಲ್ಲರೂ ಹಾಕ್ತೀವಿ.
ಮುಸ್ಲಿಮರಿಗೆ ಮತದಾನ ಮಾಡುವ ಹಕ್ಕು ಇಲ್ಲದ ಹಾಗೆ ಮಾಡಬೇಕು ಹೀಗಂತ ಹೇಳಿದವರು ಬಜರಂಗ್ ದಳದ ನಾಯಕರಲ್ಲ, ಯತ್ನಾಳ್ರಂತಹ ಹರಕುಬಾಯಿಯ ರಾಜಕಾರಣಿನೂ ಅಲ್ಲ. ಒಂದು ಸಮುದಾಯದ ಪ್ರತಿಷ್ಠಿತ ಸ್ವಾಮೀಜಿ ಹೀಗೆ ಹೇಳಿದ್ದಾರೆ. ಹೇಳಿಕೆಗಳಿಂದಲೇ ವಿವಾದಕ್ಕೆ ಒಳಗಾಗುವ ವಿಶ್ವ ಒಕ್ಕಲಿಗ ಮಹಾಸಂಸ್ಥಾನ ಮಠದ ಚಂದ್ರಶೇಖರನಾಥ ಸ್ವಾಮೀಜಿ ಮತ್ತೊಮ್ಮೆ ಒಡಕಿನ ಮಾತಾಡಿದ್ದಾರೆ. ಮುಸ್ಲಿಂ ದ್ವೇಷವನ್ನ ಬಹಿರಂಗವಾಗಿಯೇ ತೋರಿಸಿಕೊಂಡಿದ್ದಾರೆ. ಮುಸ್ಲಿಮರಿಗೆ ಮತದಾನದ ಹಕ್ಕಿಲ್ಲದಂತೆ ಮಾಡಬೇಕು ಅಂತ ಅವರು ಹೇಳಿದ್ದಾರೆ. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಭಾರತೀಯ ಕಿಸಾನ್ ಸಂಘದ ನೇತೃತ್ವದಲ್ಲಿನ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಅವರು ಈ ಹೇಳಿಕೆ ನೀಡಿದ್ದಾರೆ. ದೇಶದಲ್ಲಿ ವಕ್ಫ್ ಮಂಡಳಿಯೇ ಇಲ್ಲದಂತೆ ಮಾಡಬೇಕು ಎನ್ನುವ ಮೂಲಕ ರಾಜಕೀಯದಲ್ಲಿದ್ದವರು ತೋರಿಸ್ತಾ ಇರುವಂತ ಮುಸ್ಲಿಂ ದ್ವೇಷವನ್ನ ಕಾವಿ ತೊಟ್ಟ ಆಧ್ಯಾತ್ಮಿಕ ನಾಯಕ ಅಂತ ಹೇಳ್ಕೊಳ್ಳುವ ಅವರು ಪ್ರದರ್ಶನ ಮಾಡಿದ್ದಾರೆ. ರೈತರ ಜಮೀನು ಉಳಿಸೋಕೆ ಎಲ್ಲರೂ ಒಂದಾಗಿ ಹೋರಾಟ ನಡೆಸುವ ತುರ್ತು ಸಂದರ್ಭ ಎದುರಾಗಿದೆ. ಸರ್ಕಾರ ಹೋದ್ರೂ ಸರಿನೇ, ವಕ್ಫ್ ಮಂಡಳಿ ರದ್ದು ಮಾಡುವ ನಿರ್ಧಾರ ತೆಗೆದುಕೊಳ್ಬೇಕು ಅಂತ ಹೇಳಿದ್ದಾರೆ. ಸ್ವಾಮೀಜಿಯೊಬ್ಬರು, ಅದೂ ಕರ್ನಾಟಕದಲ್ಲಿ ಉತ್ತರ ಭಾರತದ ದ್ವೇಷ ರಾಜಕೀಯವನ್ನೂ ಮೀರಿಸೋ ಹಾಗೆ ಹೇಳಿಕೆ ಕೊಟ್ಟಿರೋದು ವಿಚಿತ್ರ ಮತ್ತು ವಿಪರ್ಯಾಸ. ಉತ್ತರ ಪ್ರದೇಶದಲ್ಲಿನ ಅಥವಾ ಬಿಜೆಪಿ ಸರ್ಕಾರದಡಿಯಲ್ಲಿನ ಬಟೆಂಗೆ ತೋ ಕಟೆಂಗೆ ತರದ ದ್ವೇಷ ಭಾಷಣ ಈಗ ಕರ್ನಾಟಕದ ಒಕ್ಕಲಿಗರ ಸಮುದಾಯದ ಸ್ವಾಮೀಜಿಯಿಂದ ಬಂದಿದೆ. ಇಲ್ಲಿ ಎರಡು ವಿಚಾರಗಳನ್ನ ಗಮನಿಸಬೇಕು. ಯಾಕೆ ಅವರು ಒಂದು ಧಾರ್ಮಿಕ ಪೀಠದಲ್ಲಿ ಕೂತವರಾಗಿದ್ದು ಇಂತಹ ಮಾತುಗಳನ್ನ ಹೇಳ್ತಾರೆ? ಇನ್ನೊಂದು, ಒಂದು ಸಮುದಾಯವನ್ನ ಪ್ರೀತಿಯಿಂದ ಮತ್ತು ಸಹಿಷ್ಣುತೆಯಿಂದ ಕಾಣಲಾರದವರು ಹೇಗೆ ಆ ಧಾರ್ಮಿಕ ಪೀಠಕ್ಕೆ ಶೋಭೆ ತರ್ತಾರೆ? ಮತದಾನದ ಹಕ್ಕಿನಿಂದ ಒಂದು ಸಮುದಾಯವನ್ನ ವಂಚಿತವಾಗಿಸ್ಬೇಕು ಅಂತ ಯಾರೋ ಮರಿ ಪುಡಾರಿ ತರದವರು ಹೇಳಿದ್ರೆ ಅದನ್ನ ಗಂಭೀರವಾಗಿ ತೆಗೆದುಕೊಳ್ಬೇಕಾಗಿರ್ಲಿಲ್ಲ. ಪ್ರಮೋದ್ ಮುತಾಲಿಕ್ ತರದ ಮತಾಂಧರು ಹೇಳಿದ್ರು ಅದು ದೊಡ್ಡ ಸಂಗತಿ ಆಗ್ತಿರ್ಲಿಲ್ಲ. ಆದ್ರೆ ಪ್ರಬುದ್ಧತೆಯನ್ನ ತೋರಿಸ್ಬೇಕಾದವರೇ ಯಕಶ್ಚಿತ್ ರಾಜಕೀಯ ಹೇಳಿಕೆಯಂತಹ ಹೇಳಿಕೆ ಕೊಡೋದು ಬಹಳ ಅಪಾಯಕಾರಿ. ಒಂದ್ ಕಡೆ ಸಂವಿಧಾನ ದತ್ತವಾಗಿರುವುದನ್ನ ಕಸಿಯುವ ಮಾತಾಡ್ತಾನೆ, ಮತ್ತೊಂದ್ ಕಡೆ ವಕ್ಫ್ ವಿಚಾರವಾಗಿ ಅದು ಎಲ್ಲರ ಆಸ್ತಿ ಕಬಳಿಸುವ ಸಂಸ್ಥೆ ಅನ್ನುವಂತೆ ಪೂರ್ತಿ ತಪ್ಪು ಕಲ್ಪನೆಯಿಂದ ಮಾತಾಡೋದು ದ್ವೇಷದ ತೀವ್ರತೆಯಲ್ಲಿ ವಿವೇಚನೆಯೇ ಇಲ್ಲದಂತೆ ಮಾತನಾಡಿರುವ ಹಾಗಿದೆ. ಚಂದ್ರಶೇಖರ್ ಸ್ವಾಮೀಜಿ ವಿವಾದಾತ್ಮಕ ಹೇಳಿಕೆ ಕೊಡೋದು ಇದೇ ಮೊದಲೇನೂ ಅಲ್ಲ. ಕೆಲ ತಿಂಗಳ ಹಿಂದೆ ಅಂದ್ರೆ ಜೂನ್ನಲ್ಲಿ ಅವರು ಸಿಎಂ ಬದಲಾವಣೆ ವಿಚಾರವಾಗಿ ಮಾತಾಡಿದ್ರು. ಡಿಕೆ ಶಿವಕುಮಾರ್ ಅವರಿಗೆ ಸಿಎಂ ಹುದ್ದೆ ಬಿಟ್ಕೊಡುವಂತೆ ಅವರು ಸಿದ್ದರಾಮಯ್ಯ ಅವರಲ್ಲಿ ಕೇಳ್ಕೊಂಡಿದ್ರು. ಹಾಗೆ ಅವರು ಬಹಿರಂಗ ಸಭೆಯಲ್ಲೇ ಮನವಿ ಮಾಡಿದ್ದು ಚರ್ಚೆಗೆ ಗ್ರಾಸವಾಗಿತ್ತು. ರಾಜ್ಯ ವಿಭಜನೆಯ ಬಗ್ಗೆನೂ ಅವರು ಅದೇ ವೇಳೆ ಮಾತಾಡಿದ್ರು. ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ ಎರಡೂ ಬೇರೆಯಾಗಬೇಕು, ಎರಡು ಭಾಗ ಆದಾಗ ಮಾತ್ರ ಉತ್ತರ ಕರ್ನಾಟಕದ ಅಭಿವೃದ್ಧಿ ಸಾಧ್ಯ ಅಂತ ಅವರು ಹೇಳಿದ್ರು. ಹೀಗೆ ಅವರ ಹೇಳಿಕೆಗಳಲ್ಲಿ ರಾಜಕೀಯ ಬೆರೆತಿರೋದನ್ನ ಕಾಣಬಹುದು. ಬಾಂಗ್ಲಾದೇಶದಲ್ಲಿ ಅಮಾಯಕ ಹಿಂದೂಗಳ ಮೇಲೆ ಹಲ್ಲೆಯಾಗ್ತಿದೆ, ಕೊಲ್ಲಲಾಗ್ತಿದೆ, ಮನುಷ್ಯತ್ವ ಇರೋರು ಮಾಡುವ ಕೆಲಸ ಅದಲ್ಲ ಎನ್ನುವ ಅವರೇ ಇಲ್ಲಿನ ವಿಚಾರಕ್ಕೆ ಬಂದಾಗ ಮುಸ್ಲಿಮರ ವಿರುದ್ಧ ತೋರಿಸ್ತಿರುವ ನಿಲುವು ಎಂಥದ್ದು? ಅಲ್ಲಿನದ್ದು ಮನುಷ್ಯತ್ವ ಇರೋರು ಮಾಡುವಂತದ್ದಲ್ಲ ಅಂತಾದ್ರೆ ಇಲ್ಲಿ ಅಲ್ಪಸಂಖ್ಯಾತರ ವಿರುದ್ಧ ಅವರನ್ನ ಪ್ರತ್ಯೇಕವಾಗಿಡುವ ಮಾತಾಡೋದು, ಅವರ ವಿರುದ್ಧ ಒಗ್ಗಟ್ಟಾಕೋಕೆ ಕರೆ ಕೊಡೋದು ಕೂಡ ಮನುಷ್ಯತ್ವವನ್ನ ಮರೆತಂತೆ ಆಗತ್ತಲ್ವಾ? ಮಾತುಗಳು ಎಲ್ಲಿಂದ ಎಲ್ಲಿಗೆ ಹೋಗ್ತಿವೆ? ಉಡುಪಿಯ ಪೇಜಾವರ ಸ್ವಾಮೀಜಿಗಳು ನಿನ್ನೆಯಷ್ಟೇ ಸಂವಿಧಾನ ವಿರುದ್ಧ ಮಾತಾಡಿ ಸುದ್ದಿಯಲ್ಲಿದ್ದಾರೆ. ನಮ್ಮನ್ನ ಗೌರವಿಸುವ ಸಂವಿಧಾನ ಬರಬೇಕು ಅಂತ ಅವರು ಹೇಳಿದ್ದಾರೆ. ಈಗಿರುವ ಎಲ್ಲರನ್ನೂ ಗೌರವಿಸುವ ಸಂವಿಧಾನ ಬೇಡ, ನಮ್ಮನ್ನ ಗೌರವಿಸುವ ಸಂವಿಧಾನ ಬೇಕು ಎನ್ನೋ ಅವರ ಮಾತಿನ ಅರ್ಥ ಏನು ಅಂತ ಚರ್ಚೆ ಆಗ್ತಾ ಇದೆ. ಬ್ರಾಹ್ಮಣರಿಗೆ ಎಲ್ಲ ಗೌರವ ಅಧಿಕಾರ ಇರುವ ಮನುಸ್ಮೃತಿಯಂತಹ ಸಂವಿಧಾನವನ್ನ ಅವ್ರು ಕೇಳ್ತಿದ್ದಾರಾ ಅನ್ನೋ ಪ್ರಶ್ನೆಯೂ ಎದ್ದಿದೆ. ಪೇಜಾವರ ಸ್ವಾಮೀಜಿಗಳು ಸಂಘ ಪರಿವಾರದ ಸ್ವಾಮೀಜಿ. ಅವರು ಮೊದಲಿಂದಲೂ ಬಜರಂಗ್ ದಳದ ಭಾಷೆಯಲ್ಲೇ ಮಾತಾಡ್ತಾ ಬಂದವರು. ಆದರೆ ಒಕ್ಕಲಿಗ ಸಮುದಾಯದ ಚಂದ್ರಶೇಖರನಾಥ ಸ್ವಾಮೀಜಿಯವರಿಗೆ ಏನಾಯ್ತು? ಅವ್ರು ಯಾಕೆ ಹೀಗೆ ತೀರಾ ಸಂವಿಧಾನ ವಿರೋಧಿ, ಮನುಷ್ಯತ್ವ ವಿರೋಧಿ ಮಾತಾಡ್ತಿದ್ದಾರೆ ಅಂತ ಜನ ಕೇಳ್ತಿದ್ದಾರೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.